ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಈ ಜಾಗಲಿ ಕೂರದ್ದು ಎಷ್ಟು ಸಮಯ ಆತು, ಶಂಕ ಊದು ಹೊತ್ತು ಆತು. ಈಗ ಹೇಳಿದರೆ ಹಗಲು ಪು ಪುರುಸೊತ್ತಾಗುತ್ತಿಲ್ಲ. ಮೂರು ಸಂಜೆ ಅಪ್ಪಳೆ ನಮ್ಮ ಕಾರ್ಬಾರ ಸುರಪ್ಪದು. ರಜೆ ಉಂಡ್ಲಕಾಳು ಮಾಡಿದೆ ಅಂತಾಳಿ ಹಳೆ ಸೊಳೆ ಇದ್ದು ಈ ವರ್ಷ ಸೊಳೆ ಹಾಕಲೆ ಪಾತ್ರೆ ಇಲ್ಲ. ಹಾಗೆ ಅದರಿಂದ ರಜೆ ತೆಗೆದು ಒಂದು ಉಂಡ್ಲಕಾಳು ಮಾಡಿಕೊಂಡು ಮಕ್ಕಳು ಹೇಳಿದೆವು, ನಮ್ಮ ಉಂಡ್ಲಕಾಳು ಮಾಡಿಕೊಂಡು ಇದ ಸೊಳೆಯ ಇದರಿಂದ ತೆಗೆದು ನೀರಲ್ಲಿ ಹಾಕಿ ಅರ್ಧ ಗಂಟೆ ಮಟ್ಟಿಗೆ ಒಳ್ಳೆ ಹಿಂಡಿ ತೆಗೆಕು, ಉಪ್ಪು ತೆಗೆದು ನೋಡಿ ಹಿಂಗೆ. ಎರಡನೇ ಇದರ ಒಳ್ಳೆ ನೀರಲ್ಲಿ ಹಾಕಿ ಎರಡು ಮೂರು ಸರ್ತಿ ತೆಗೆದು ಇದರಲ್ಲಿ ಉಪ್ಪು ಸಂಪೂರ್ಣ ತೆಗೆಕು. ಇದು ಮೂರು ಸರ್ತಿ ಹಿಂಡಿಯಾದ ಹಿಂಗೆ ಮೂರು ಸರ್ತಿ ಉಪ್ಪು ನೀರು ತೆಗೆದಾದ ಸೊಳೆ ಇದು ಆತಿದೆಯಾ. ಇದಕ್ಕೆ ಎಂತ ಮಾಡಿಕೊಳ್ಳಿದ್ರೆ ಕಡವಗಲ್ಲಿ ಕಡತರೆ ಬರೇ ಸೊಳೆಯ ಗಟ್ಟಿಗೆ ಕಡವಲೆಡಿತು. ಮಿಕ್ಸಿಲಿ ಆದರೆ ಅದು ಎಡಿಯ ರಜಾ ನೀರು ಹಾಕದೆ ಆಗುತ್ತಿಲ್ಲ. ರಜಾ ನೀರು ಹಾಕಿಯಪ್ಪ ಎಂತ ಆಗುತ್ತು ಹೇಳಿದ್ರೆ ಹಿಟ್ಟು ನೀರಾಗುತ್ತು. ಹಿಟ್ಟು ಮನ್ ಗಟ್ಟಿಯಪ್ಪಲದಕ್ಕ ಅಕ್ಕಿ ಹುಡಿ ಸೇರಿಸೋದು. ಅಕ್ಕಿ ಹುಡಿ ಮನೇಲಿ ಮಾಡಿದ್ದಲ್ಲ, ಪೇಟೆಯಿಂದ ತಂದು ಅಕ್ಕಿ ಹುಡಿ ಸೇರಿಸಿತ್ತು. ಮತ್ತೆ ಚೂರು ಜೀರಕ್ಕಿ ಹಾಕಿಕು ಕಡವಾಗ. ಅಕ್ಕಿ ಹುಡಿ ಜಾಸ್ತಿ ಆದರೆ ಒಳ್ಳೆ ಗಟ್ಟಿ ಅಕ್ಕು ಅಗಿದಕ್ಕೆ ರೆಡಿಯ. ಅದಕ್ಕೊಂದು ಅರ್ಧ ಗಡಿ ಕಾಯಿ ಸೇರಿಸಿತ್ತು. ಅದರ ಹಾಳೆತ ಹೇಗೆ ಹೇಳಿದರೆ ಒಂದು ಎರಡು ಮೂರು ಕಿಲಕ್ಕೆ ಒಂದು ಮುನ್ನೂರು ಗ್ರಾಮ್ಸು ನಾನ್ನೂರು ಗ್ರಾಮ್ಸ್ ಅಷ್ಟು ಅಕ್ಕಿ ಹೊಡಿಯಲ್ಲಿ ಲೆಕ್ಕ, ಒಂದು ಅರ್ಧ ಗಡಿ ಕಾಯಿ. ಅದೆಲ್ಲ ಮತ್ತೆ ಲೆಕ್ಕ ಬೇಡಪ್ಪ, ಒಂದು ಅಂದಾಜಿಗೆ ಮಾಡಿ ನೋಡಿತು ಎರಡು ಎಣ್ಣೆಗೆ ಬಿಟ್ಟು ನೋಡಿ, ಇಲ್ಲದ್ರೆ ಅಭ್ಯಾಸ ಹೆಂಗೆ ಏನೋ ಅಂದಾಜು ಬೇಡ. ಅದು ಇಷ್ಟ ಹಾಕಿದ್ದಕ್ಕೆ ಒಂದು ನಾಲ್ಕೈದು ಸರ್ತಿ ಈ ಜಾರಲ್ಲಿ ಕಡದೆ ಸೊಳೆಯ, ಇನ್ನೊಂದು ಸರ್ತಿ ಕಡವ ಸೊಳೆಯ. ಅದಕ್ಕೆ ರಜಾ ಜೀರಕ್ಕಿ ಹಾಕಿ ತೋರಿಸ್ತೆ, ರಜಾ ಕಾಯಿ ಇದೆ ಹಾಕಿ ಮತ್ತೆ ಉಂಡೆ ಮಾಡೋದು. ಬೇಗ ಬೇಗ ಕಡದಿಕೊಳ್ಳೋದ, ಕರೆಂಟು ಹೋದರೆ ಮತ್ತೆ ಕೈಲೇ ಕಡೆಕಕ್ಕು. ರಜಾ ಜೀರಕ್ಕಿ ಹಾಕುವ, ಒಳ್ಳೆ ಪರಿಮಳ ಬರಲಿ. ಒಂದು ಚೂರು ನೀರು ಹಾಕಿ ಅದರ ಹತ್ರ ರೈಯ ಒಂದು ತಿರುಗಿಸಿಕೊ. ನೀರು ಹಾಕಿದೆ, ಒಂದು ಅರ್ಧ ಗ್ಲಾಸ್ ನೀರು ಹಾಕಿದೆ ಸಾಕು. ಅರ್ಧ ಹೊಳೆ ಸೊಳ್ಳೆಲಿ ಇದ್ದಾನೆ. ಕೈಲಿ ಹಾಕುವ ಜಾಗ್ರತೆ, ಒಂದು ಹೊಳೆ ಮೆಲ್ಲಗೆ ಹಾಕಿ ತಳ್ಳಿ ಬಿಡಿ.
ಕಾಯಿ ಹೊಡೆಯೋದು.
ಕಾಯಿ ಹೋಳನ್ನು ಕಡದು ಹಾಕುವಂತಕ್ಕೆ ಇದು ಕಾಯಿ ಮತ್ತು ಎಲ್ಲ ಒಟ್ಟಿಗೆ ಹಾಕಿ ಒಂದು ಮಿಶ್ರ ಮಾಡುವ. ಮತ್ತು ಈ ಪಾತ್ರೆಯಲ್ಲಿ ಕಲಸಲು ಹಿಡಿಯ ಎರಡು ಪಾತ್ರಕ್ಕೂ ರಜ ರಜ ಹಾಕಿವಮ್ಮ. ಇದಾದರೆ ಸರಿ ಮಿಶ್ರ ಮಾಡಿದರೆ ಕಾಯಿ ಇದರಲ್ಲಿ ಇದ್ದಿದ ನೋಡು. ಇದೇ ಪಾತ್ರೆಯಲ್ಲಿ ಕಲಸಲು ಇಡ್ತಾಳೆ, ಇದ್ದರೆ ಎರಡು ಪಾತ್ರಕ್ಕೆ ಹಾಕಿ ಹಿಟ್ಟು ಸುಮಾರು ಆಯ್ದು ಹೇಳಿ. ಒಂದು ಕಿಲೋ, ಇದು ಅರ್ಧ ಕಿಲೋದ ಪ್ಯಾಕೆಟು ಅಕ್ಕಿ ಹೊಡಿ ಹಾಕೋದು ಈಗ ಗಟ್ಟಿ ಅಪ್ಪನಾರ. ಬೇಕಾದ್ರೆ ಇನ್ನೊಂದು ಪ್ಯಾಕೆಟ್ ಹಾಕೋದು, ಹೆದರಲಿಲ್ಲ. ಎನ್ನದೀಗ ರಜಾ ದೊಡ್ಡ ಬಾಕಿ ಇದ ಒಂದು ಅರ್ಧ ಕಿಲೋದ್ದು ಹಾಕಿ ಆತು. ಇದು ಇನ್ನೆರಡನೇ ಅರ್ಧ ಕಿಲೋ ಹಾಕಿಯಪ್ಪ ಒಂದು ಕಿಲೋ ಆತು. ಹಾಕುವ ರಜಾ. ಸೊಳೆಯನ್ನೇ ಗಟ್ಟಿಗೆ ಕಡಿದ್ರೆ ಒಳ್ಳೆ ಮೃದುವಾಗಿ ಲಾಯ್ಕ ಫಸ್ಟ್ ಕ್ಲಾಸ್ ಉಂಡ್ಲಕಾಲು. ಇದು ರಜಾ ಹಿಟ್ಟು ನೀರಾದಂಗೆ ಕಾಣ್ತಿದ. ನಾನು ಮಾಡೋದು ಹಿಂಗೆ ಸುಲಭಲ್ಲಿ ಆಯ್ಕರೆ ಹಿಂಗೆ ಆಯ್ಕು. ಮತ್ತೆ ಮನೇಲಿ ಮಕ್ಕಳದೆಲ್ಲ ಹಲ್ಲು ಗಟ್ಟಿದ್ದು, ಹಾಗಾದ್ರೆ ರಜಾ ಗಟ್ಟಿ ಉಂಡ್ಲಕಾಲಾದರೂ ಮೆಲಾಗೆ ಬೊದಲಿಸಿ ಅವು ಸರಿ ಮಾಡಿ ಊಟಕ್ಕ ಕಾಪಿಗ ಎಲ್ಲದಕ್ಕೂ ಆತು ರಜಾ ಗಟ್ಟಿ ಉಂಡ್ಲಕಾಲಾದರೆ. ಅಕಸ್ಮಾತು ಹಾಂಗು ಗಟ್ಟಿಯಾದರೆ ಒಂದು ಟ್ರಿಪ್ ಹಾಕ್ಯಪ್ಪಗ ಎರಡೊಂದು ಕಾಯಿ ಕಡದು ಕುಡಿಯಲಾತೋಳಿ. ಬೇಕಾದ್ರೆ ರಜೆ ಅರಿಶಿನ ಹುಡಿಯೋ ಹಾಕಿಳಿ, ಒಳ್ಳೆ ಪರಿಮಳ ಬತ್ತು, ಒಳ್ಳೆ ರುಚಿ ಆಯ್ತು. ಅರಿಶಿನ ಹುಡಿ ಹೆಚ್ಚಾಕಿದ್ರೆ ಮಾತ್ರ ಉಂಡ್ಲಕಾಳು ಕಪ್ಪಾಯ್ತು. ಬಿಳಿ ಬಿಳಿ ಉಂಡ್ಲಕಾಳು ಹೋಗಿ ಕಪ್ಪು ಕಪ್ಪು ಉಂಡ್ಲಕಾಳು ಆಯ್ತು. ಒಂದು ಕಿಲೋ ಫುಲ್ಲು ಹಾಕಿಕ್ಕೆ ಎಂತ ಹೆದರಲಿಲ್ಲ. ಇದ ಇಲ್ಲದಿದ್ದರೆ ಆಗದು ಗಟ್ಟಿಯಾಗ. ಮತ್ತೆ ಈ ಉಂಡ್ಲಕಾಳಿನ ಒಳ ಕಾಯಿ ಹುಳೆಲ್ಲ ಮಡಗುವಲ್ಲ ಲಾಯ್ಕಕ್ಕೆ. ಅಷ್ಟು ಸೊಳೆಗೆ ಒಂದು ಕಿಲೋ ಅಕ್ಕಿ ಹೊಡಿ ಖಾಲಿ. ಮತ್ತೆ ರಜ ರಜ ಮಾಡಿದರೆ ಹೇಗೂ ಎಣ್ಣೆ ಬಣಲೆಯಲ್ಲಿ ಮಡಗಿದ ಮತ್ತೆ ಒಂದು ಹತ್ತು ಹದಿನೈದಕ್ಕೆ ತಿಂಬಲ ಉಳಿಯಕ್ಕಷ್ಟು ಮಾಡಿಕ್ಕಿ ಒಂದು ರಜ್ಜೆಲ್ಲ ಮಾಡಿದರೆ ಸಾಕಾಗ. ಇದ ಹಿಟ್ಟು ರೆಡಿ. ಕಡವಲ್ಲಿ ಕಡದ ಹಿಟ್ಟಾದರೆ ಇದರಿಂದ ಚೂರು ಗಟ್ಟಿಗಾಂಗು, ಇದು ಧಾರಾಳ ಸಾಕೀಗ. ಇದ ಹಿಂಗೆ ಉಂಡೆ ಮಾಡಿಕ್ಕಿ ಲಾಯಕಕ್ಕೆ. ಎಲ್ಲ ಮಕ್ಕಳೊಂದರಿ ದಿನ ಕೇಳಿ ಒಟ್ಟಿಗೆ ಕೂದರೆ ಉಂಡೆ ರಬಕ್ಕಕ್ಕು. ಇಲ್ಲದರೆ ಆನು ಎನ್ನ ಹೆಂಡತಿಯು ಇಬ್ಬರೇ ಉಂಡೆ ಮಾಡದೆ ನಿವೃತ್ತಿದ್ದ. ಒಂದು ಟ್ರಿಪ್ ಅಪ್ಪಗ ಎಣ್ಣೆ ಮಡಿಗೆ ಬೆಸಿ ಮಾಡಿ ಬಿಡೋದು, ಮತ್ತೆ ಉಂಡೆ ಮಾಡಿ ಉಂಡೆ ಇಪ್ಪದು ಮುಗಿಯೋನಾರ ನೋಡಿ ಅಂದ್ರೆ ಹೋಗ್ಬನ್ನಿ ಇಲ್ಲಿ ಗಡಿ ಬಿಡಿ ಮಾಡಿ ಹಿಡೀಲಿ. ಮೊದಲು ಆಯ್ಕಣ ಕೈಯೆಲ್ಲ ಒಂದರಿ ತೊಳಕೊಂಡು ಅಪ್ಪ, ಇಲ್ಲದ್ರೆ ಉಂಡೆ ಚೆಂದಾಗ. ಮತ್ತೆ ಇದೊಂದಿಷ್ಟು ಮಾಡಿದರೆ ಸಾಕು. ಇದ ಇದು ಉಂಡೆ ಹೊರದಪ್ಪ ನೋಡಿ ಒಳ್ಳೆ ಕರ್ಕುರ್ ಕರ್ಕುರ್ ಕರುದೆ ಮಕ್ಕಳಿಗೆ ಪುರುಸೊತ್ತಿಲ್ಲ. ಮತ್ತೆ ಡಬ್ಬಿ ಖಾಲಿಯಪ್ಪನಾರ ತಿಂದಂಡೇ ಸಿದ್ದೇಶ. ಉಂಡೆ ಮಾಡೋ ಹೊಟ್ಟಿಗೆ ಎಣ್ಣೆ ಬಿಸಿಯಾಗಲಿ, ಬಣಲೆಯಲ್ಲಿ ನೀರು ಬಸ ಇದ್ದರೆ ಅದರ ಒಡ್ಡಿ ಒಂದು ಎರಡು ನಿಮಿಷ ಬಿಸಿಯಾಗಲಿ, ನೀರ ಬಸ ಎಲ್ಲ ಹೋಗಲಿ. ಒಳ್ಳೆ ಫ್ರೆಶ್ ತೆಂಗಿನೆಣ್ಣೆ.
ಎಣ್ಣೆ ಒಳ್ಳೆ ಬಿಸಿ ಆಯ್ತು. ಇದರಲ್ಲಿ ಹೊಡೆದ್ದಾರ ಹಿಂಗೆ ಮಾಡ್ತಾರೆ ಇಡಿಯ ಮೆಲ್ಲಂಗೆ ತೆಗೆದ ಹಾಕಷ್ಟೇ. ಚಟ್ಟೆ ಬಟ್ಲಾದ್ರೆ ಹಿಂಗೆ ಕೌಂಚಲ ಹುಟ್ಟಿತ್ತು ನೋಡಿ. ಹಾಂ, ಬಿಸಿ ಆಯಿತು. ಎಲ್ಲ ಉಂಡೆಯನ್ನು ಹಾಕಿಬಿಡಿ. ಉಂಡೆ ಹಾಕಿದ ಕೂಡಲೇ ತೊಳಸೋದು ಬೇಡ, ಒಂದು ಐದು ನಿಮಿಷ ಕಳಿಯಲಿ. ಹಾಂ, ಈಗ ಒಂದು ಐದು ನಿಮಿಷ ಹಾಕಿದ ನೋಡುವ ಉಂಡಲ್ಲಿ ಕೈಲಿ ಹಾಕಿ ಇದಾ ಹಾಕಿ ಇದ್ದು ಈ ಗಟ್ಟಿ ಪರೆಲ್ಲ ಹುರಿ ಮಾಡುವ ಉಂಡಲ್ಲಿ. ಇನ್ನೊಂದು ಹತ್ತು ಇಪ್ಪತ್ತು ನಿಮಿಷ ಬೇಕು, ಅರ್ಧ ಗಂಟೆ ಬೇಕಿದಕ್ಕೆ. ಇದೆಲ್ಲ ಒಳ್ಳೆ ಬೆಂದಪ್ಪ ಅದೆಲ್ಲ ಬೇರೆ ಬೇರೆ ಆಗಿ ಉಂಟು. ರೊಟ್ಟಿ ಅಂಗಡಿ ಕಿಟ್ಟಪ್ಪ, ನಂಗೊಂದು ರೊಟ್ಟಿ ಸೊಳೆ ರೊಟ್ಟಿ ತಟ್ಟಪ್ಪ, ಪುಟಾಣಿ ರೊಟ್ಟಿ ಅಲ್ಲ, ಇದು ದೊಡ್ಡ ದೊಡ್ಡ ರೊಟ್ಟಿ, ಆ ಕೆಂಪಗೆ ಸುಟ್ಟು ಬಟ್ಲಿಲಿ ಹಾಕಿ ತಾರಪ್ಪ. ಉಂಡ್ಲಕಾಳು ಮಾಡಿ ಹೆರಟತ್ತು. ಅಷ್ಟಪ್ಪ ಇಲ್ಲಿ ಮಕ್ಕಳಿಗೆ ರೊಟ್ಟಿ ತಿಂದೆ ಕೊಳ್ಳೆ ಆತು, ಸೊಳ್ಳೆ ರೊಟ್ಟಿ. ರೋಗಿ ಬಯಸಿದ್ದು ಹಾಲು, ಡಾಕ್ಟ್ರು ಕೊಟ್ಟದ್ದು ಹಾಲು ಹೋಳಿ. ದೊಡ್ಡದಾದಂಗೆ ಹೆರಟ ಇದು ಉಂಡೆ ಮಾಡಿದಷ್ಟು ಮುಗಿತಿಲ್ಲ. ಇವಕ್ಕೆ ರೊಟ್ಟಿ ಹಾಕಡ. ಆ ಸೊಳ್ಳೆ ರೊಟ್ಟಿ ಇದೆಲ್ಲ ಮಾಡ್ಲಾಗ್ತದೆ. ಅಮ್ಮಗೆ ಒಂದು ಹತ್ತು ರೊಟ್ಟಿ ತಟ್ಟಿ ಹಾಕಿತ್ತೋಳಿ. ಅಮ್ಮಾಗ ಉಂಡೆ ಮಾಡೋದು ಕಡಿಮೆ ಮಾಡಿರೋ ಸಾಲದು. ಇಲ್ಲ, ಅದೇ ಉಂಡ್ಲಕಾಳು ಹಿಟ್ಟಿನ ರೊಟ್ಟಿ. ಉಪ್ಪೆಲ್ಲ ಹದ ಆಯಿತು, ಭಾರಿ ರುಚಿ ಆಯಿತು. ಒಳ್ಳೆ ಎಣ್ಣೆ ಉದೆ, ಒಳ್ಳೆ ಅಚ್ಚು ಬೆಲ್ಲ ಇಲ್ಲದೆ ಜೋನಿ ಬೆಲ್ಲ ಸಾಕಿದಕ್ಕೆ ಚಟ್ನಿ ಕೂಡ ಬೇಡ. ರೊಟ್ಟಿ ಎಷ್ಟು ಬೇಕಾದ್ರೂ ಅವನು ಮಾಡಿಕೊಡು. ಇದ ಒಳ್ಳೆ ತೆಂಗಿನೆಣ್ಣೆ ಹಾಕಿ ಬೇಯಿಸಿತು ಇದ. ಅವಕ್ಕೆ ಎಲ್ಲ ಹಿಟ್ಟಿನದ್ದು ಬೇಕಾದ್ರೆ ರೊಟ್ಟಿ ಮಾಡು. ಅಂಬಗೆ ಉಂಡೆ ಮಾಡ್ತಾ ಕೆಲಸ ಕಡಿಮೆ ಆಗ್ತಿದೆಯೋ. ಇದ ಒಂದು ರಜಾ ಹಿಟ್ಟು ಹಾಕಿತ್ತು, ಹಿಂಗೊಂದು ಮುಚ್ಚಿತ್ತು. ಇದ ಹಪ್ಪಳ ಹೊತ್ತರು ಸಾರಣೆ ಮಾಡುದು ಎಲ್ಲ ಒಂದೇ ನಮ್ಮ ತಲೆ. ಇದು ಅಲ್ಲಿಗೆ ಒತ್ತಿ ಹಿಂಗೆ ಎಷ್ಟು ತೆಳ್ಳಂಗೆ ಬೇಕೋ ಅಷ್ಟು ತೆಳ್ಳಂಗೆ ಹಿಂಗೆ ಮಾಡಿ ಒತ್ತಿಕೊಳ್ಳಿ. ಬಾಳೆಕೀತಿನ ತೆಗೆಯೋದು ಬೇಡ, ಅಲ್ಲಿಗೆ ಮುಟ್ಟಿ. ಅಂಬಗ ಬಾಳೆಕೀತಿನ ಒಂದು ಒಳ್ಳೆ ಘಮ ಘಮ ಪರಿಮಳವು ಬತ್ತು. ಇದ ಒಂದು ಎರಡು ನಿಮಿಷ ಆತು. ಇದ ದೊಡ್ಡ ರೊಟ್ಟಿ, ಒಂದು ಸಕ್ಕಣೆ ಎಣ್ಣೆ. ಆರು ಈ ಒಡೆಗೆ ಚೂರು ಎಣ್ಣೆ ಬೇಡ, ಒಳ್ಳೆ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ. ಎರಡು ನಿಮಿಷ ಹಿಂಗೆ ಒಳ್ಳೆ ಆಗಲಿ.
ಇದು ಇದು ಧಾರಾಳ ಸಾಕು. ಇದು ಹಿಂಗೆ ಹಾಕುವಾಗ ಈ ಶಬ್ದ ಬರಕಿದ ಕಟ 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 ಹೇಳಿ ಹೇಗ ಇದು ಸಾಕು ಕಾವದ್ದು. ಇದರಿಂದ ಐದು ನಿಮಿಷ ಮೊದಲ ತೆಗೆದ್ರೆ ಜಂಗ ಜಂಗ ಹಾಕು. ಇದು ಕರೆಕ್ಟ್ ಹಾಕಲಿ ಇದ್ದೀಗ ಇಷ್ಟು ಹೊಡೆದರೆ ಸಾಕಿದೆ ಉಳ್ಳಕಾಳು. ಒಂದು ಇಷ್ಟು ಆತಿದೆ ಉಳ್ಳಕಾಳು. ಇನ್ನೊಂದು ರಜಾ ಒಂದು ಕರಡಿಗೆ ತೆಗೆದು ಮಡಗಿದ್ದೆ. ಒಳ್ಳೆ ಕಟುಕುಟು ಇದ್ದು ಲಾಯ್ಕ, ಭಾರಿ ಹೆಚ್ಚಿಗೆ ಗಟ್ಟಿಗೆ ಇದ್ದಿಲ್ಲ, ಭಾರಿ ಮೆಸ್ತಂಗೆ ಅಲ್ಲ, ಲಾಯ್ಕ ಆಯ್ತು. ಇದು ಮಾತ್ರ ಪ್ರಾಯದವಕ್ಕೆ ತಿಮ್ಮಂಗ ರಜೆ ഞಂಗ ഞಂಗ ಮಾಡಿ ತೆಗೆದದ್ದು. ಒಂದು ಟ್ರಿಪ್ ರಜಾ ಹಾಕಿ ಹೇಳಿದರೆ ನಮ್ಮ ಬೈಕನ್ನು ನಾಲ್ಕು ಜನ ರಜ್ಜೆ ಹಲ್ಲು ಗಟ್ಟಿ ಇಲ್ಲದ ಇದು ಅವಕ್ಕೆ ತಿಮ್ಮರೆ. ಇದೆಲ್ಲ ಮಕ್ಕಳು ತಿಮ್ಮಂಗ ಆಯ್ತು, ಲಾಯ್ಕ ಆಯ್ತು. ಕಾಮ ಹರೇ ರಾಮ.